ರಾಜಕೀಯ ಧುರೀಣರದು ಇಲ್ಲ ಒಪ್ಕೊಳ್ಳುವಂಥದ್ದು. ಆದರೆ ಕಾಗೋಡು ತಿಮ್ಮಪ್ಪ ಮತ್ತು ಕುಮಾರ್ ಬಂಗಾರಪ್ಪ ಇವ್ರದಲ್ಲಿ ಏನು ಪ್ರಮುಖ ಲೀಡರ್ಸ್ಗಳಿದ್ರಲ್ಲ, ಬಂಗಾರಪ್ಪ ಅವ್ರನ್ನ ಕೊಟ್ಟು ಸೇರಿಸಿ ಅಂಥವರ ಫೋಟೋಗಳಿಲ್ಲ ಅಂತ ಸಮಾಜದವರ ಕೂಗಿದೆ.
ಈಗ ಕೆಲವು ಆಯಾ ಸಮಾಜದವರು ಮಾಡೋಂಥ ಸಂದರ್ಭದಲ್ಲಿ ಆಯಾ ಕಾರ್ಯಕ್ರಮಕ್ಕೆ ತಕ್ಕಾಗಿ ಹಾಕ್ತಾರೆ, ಆಯಿತಾ? ಇದು ಹಾಗೆ ಇದೆ, ಇದು ಹಾಗೆ. ಈಗ ಯಡಿಯೂರಪ್ಪನವರಿಗೆ ಸನ್ಮಾನ ಇದೆ, ಆಯಾ ಸಂದರ್ಭಕ್ಕೆ ತಕ್ಕಾಗಿ ಆಯಾ ಯಾರು ಬೇಕೋ ಅವ್ರು ಹಾಕಿದ್ದಾರೆ. ಈಗ ಕಾಂಗ್ರೆಸ್ನವರು, ಈಗ ಸಾಕಷ್ಟು ಜನ ಕಾಂಗ್ರೆಸ್ ಲೀಡರ್ಗಳು ಸನ್ಮಾನ ಸಾಕಷ್ಟು ಜನರು ಮಾಡಿದ್ರು, ಅವರಿಗೆ ಏನೇನು ಬೇಕೋ ಅದರ ಅನುಗುಣ ತಕ್ಕ ಮಾಡಿದರು. ಈಗ ಯಡಿಯೂರಪ್ಪನವರಿಗೆ ಸನ್ಮಾನ ಇದೆ, ಅದ್ರ ತಕ್ಕಾಗಿ ಏನೇನು ಬೇಕೋ ಅದು ಮಾಡಿದ್ದಾರೆ ಅಷ್ಟೇ. ಈಗ ಈ ಕಾಂಗ್ರೆಸ್ನವರು ಅದನ್ನು ಹೇಳ್ತಾ ಇರೋದಷ್ಟೇ, ಬಿಜೆಪಿದು ಅಂತ. ಈ ಕಾಂಗ್ರೆಸ್ನವರು ಅನೇಕ ಕಾರ್ಯಕ್ರಮಗಳು ಮಾಡಿದ್ರು, ಸನ್ಮಾನ ಮಾಡಿದ್ರು, ನಾವೇನೋ ಕೇಳಿ. ಈಗ ಕಾಗೋಡು ತಿಮ್ಮಪ್ಪನವರಿಗೆ ದೇವರಾಜ ಅರಸು ಪ್ರಶಸ್ತಿ ಬಂದಾಗ ಬಿಜೆಪಿಯವರು ಸನ್ಮಾನ ಮಾಡಿದ್ರು, ಕಾಂಗ್ರೆಸ್ನವ್ರು ಮಾಡಿದ್ರು, ನಾವು ಮಾಡಿದ್ವು, ಹೋಗಿ ಸನ್ಮಾನ ಮಾಡಿದ್ವಿ. ಹೀಗೆ ಕೆಲವೊಂದಿಷ್ಟು ಹೋರಾಟ ಮಾಡಿದಂಥವ್ರು, ಸರ್ವ ಜನಾಂಗನ ಒಟ್ಟಿಗೆ ಒಯ್ದಂಥವ್ರು, ಸರ್ವ ಜನಾಂಗಕ್ಕೂ ಕೊಡುಗೆಗಳು ಕೊಟ್ಟಂಥವ್ರಿಗೆ ಈ ಮಾಡೋದು ಅವರವರ ಜನಾಂಗದ ಕರ್ತವ್ಯನೂ ಹೌದು, ಜವಾಬ್ದಾರಿನೂ ಹೌದು, ಗೌರವಯುತವಾಗಿ ಆ ನಿಟ್ಟಿನಲ್ಲಿ ಮಾಡ್ತಿದ್ದಾರೆ. ಈ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂದರೆ, ಈಗ ಈ ಎಲ್ಲೋ ಒಂದು ಕಡೆ ಇದು ಈಡಿಗರು ನಮ್ಮ ಕೈ ತಪ್ಪಿ ಹೋಗ್ತಾ ಇದಾರೆ ಅನ್ನೋದು ಆಯ್ತು. ಈಗ ಆಲ್ರೆಡಿ ಹಾಲಪ್ಪನವ್ರ ನಾಯಕತ್ವ ಒಪ್ಪಿ ಅನೇಕ ಜನರು ಬಿಜೆಪಿಯಲ್ಲೂ ಸಹ ಇರೋದ್ರಿಂದ ನಾಯಕತ್ವವನ್ನು ಒಪ್ಪಿ ಸಾಕಷ್ಟು ಜನ ಇದ್ದಾರೆ. ಆದರೆ ಇದರಲ್ಲಿ ರಾಜಕೀಯ ಉದ್ದೇಶ ಇಲ್ಲ. ಆದರೆ ಕಾಂಗ್ರೆಸ್ನ ಇದನ್ನು ರಾಜಕೀಯ ಬಳಸೋಕ್ಕೋಸ್ಕರ ಇದನ್ನ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾರೆ. ನಮ್ಮ ಜನ ಯಾವುದೇ ಕಾರಣಕ್ಕೂ ದಾರಿ ತಪ್ಪಂತ ನಿಮ್ಮ ಹೇಳಿಕೆಗಳಿಗೆಲ್ಲ ದಾರಿ ತಪ್ಪಲ್ಲ. ಅವರು ಈ ಯಡಿಯೂರಪ್ಪನವರು ಕೊಟ್ಟಂಥ ಕೊಡುಗೆಗಳು ಇಡೀ ನಮ್ಮ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಎಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತೇಳಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾರೆ. ಯಡಿಯೂರಪ್ಪನವರಿಗೆ ದೇವರಾಜ ಅರಸು ಪ್ರಶಸ್ತಿ ಬಂದಾಗ ಸನ್ಮಾನ ಮಾಡಿದ್ದಾರೆ, ಹಿಂದೂ ಮಾಡಿದ್ರು, ಸಾಕಷ್ಟು ಮಾಡಿದ್ರು, ಇನ್ನು ಮುಂದೂ ಮಾಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೂ ಮಾಡೋಂಥ ಕೆಲಸ ಆಗುತ್ತೆ. ಬಾಂಧವರು ಸಾಕಷ್ಟು ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕಂದರೆ ನಮ್ಮ ಸಮಾಜ ಯಾವತ್ತೂ ಯಾರು ಸಹಾಯ ಮಾಡಿದರೆ ಆ ಸಹಾಯ ಮಾಡಿದಕ್ಕೆ ಋಣ ತೀರಿಸೋದು ನಮ್ಮ ಸಮಾಜದ ಯಾವಾಗಲೂ ಬಂದಂಥ ಒಂದು ಪದ್ಧತಿ, ಕರ್ತವ್ಯ. ಅವ್ರಿಗೆ ಒಂದು ಸನ್ಮಾನ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಕೊಟ್ಟಂತರಿಗೆ ಮತ್ತೆ ಕೊಡಿಸಿದಂತರಿಗೆ ಎಲ್ಲೋ ಒಂದು ಕಡೆ ಒಂದು ಸಮಾಧಾನ ತರುತ್ತೆ. ನಮ್ಮ ಈ ಸಮಾಜಕ್ಕೆ ಕೊಟ್ಟಿದ್ದಕ್ಕೆ ಎಲ್ಲೋ ಒಂದು ಕಡೆ ನೆನ್ಪಿಡ್ತಿರ್ತದೆ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಮುಂದಿನ ರಾಜಕಾರಣಿಗಳಿಗೂ ಸಹ ಒಂದು ದಿಕ್ಸೂಚಿ. ಹೌದಪ್ಪ, ಯಾವ ಸಮಾಜಕ್ಕೆ ನಾವು ಕೊಟ್ಟರೆ ಆ ಸಮಾಜ ನಮ್ಮನ್ನು ಗುರುತಿಸುತ್ತಲ್ಲ ಅಂತ. ಇವತ್ತು ಯಡಿಯೂರಪ್ಪನವರು ಬರೀ ಏನು ನಮ್ಮ ಸಮಾಜಕ್ಕೆ ಒಂದೇ ಅಂತಲ್ಲ, ಎಲ್ಲ ಸಣ್ಣ ಸಣ್ಣ ಸಮುದಾಯಗಳನ್ನು ಸಹ ಹುಡುಕಿ ಕೊಟ್ಟಿದ್ದಾರೆ. ಈಗ ನಮ್ಮ ಸಮುದಾಯದಲ್ಲಿ ಹಿಂದೆ ಈ ರಾಜ್ಯದಲ್ಲಿ ಇತ್ತೀಚಿನ ದೇವರಾಜ ಅರಸು ನಂತರ ಒಬ್ಬ ಜಾತ್ಯತೀತ ನಾಯಕರು ಅಂದರೆ ಒಂದು ಬಂಗಾರಪ್ಪನವರು, ದೇವೇಗೌಡರು, ಯಡಿಯೂರಪ್ಪನವರು, ಈಗ ಸಿದ್ದರಾಮಯ್ಯರು, ಈ ರೀತಿಯ ಒಂದಿಷ್ಟು ಮಾಸ್ ಲೀಡರ್ಗಳು ಮುಖ್ಯಮಂತ್ರಿಗಳು ಆದಂಥ ಇದರಲ್ಲಿ ಇದ್ದಾರೆ. ಇವರೆಲ್ಲ ಹೆಂಗೆ ಅಂದರೆ ಎಲ್ಲ ಸಮುದಾಯಗಳನ್ನು ಗುರುತಿಸಿ ಆಯಾ ಸಮುದಾಯಗಳಿಗೆ ಕೊಡುಗೆಗಳನ್ನಂತ ಕೊಟ್ಟಂಥವ್ರು. ಈಗ ನಮ್ಮ ಜಿಲ್ಲೆಯಲ್ಲಿ ಕಾಗೋಡು ತಿಮ್ಮಪ್ಪನವ್ರು ಇದ್ದಾರೆ. ಅವರು ಸಹ ಸಾಕಷ್ಟು ಅವರವರ ಇತಿಮಿತಿಯಲ್ಲಿ ಸಾಕಷ್ಟು ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಸಮುದಾಯದಲ್ಲಿ ನಮ್ಮ ಸಮುದಾಯದ ನಾಯಕರಾಗಿ ಅವರು ನಮ್ಮ ಸಮುದಾಯದ ನಾಯಕರು ಅಂತ ಹೀಗೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರನ್ನೆಲ್ಲ ಈಗ ನಾವು ಈ ಸಮುದಾಯ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅವರಿಗೆ ಒಂದು ಗುರುತಿಸಿ ನೀವು ಕೊಟ್ಟಂಥ ಸನ್ಮಾನಕ್ಕೆ ಕೃತಜ್ಞತಾ ಪೂರ್ವಕವಾಗಿ ನಾವು ಅವರಿಗೆ ಸನ್ಮಾನ ಮಾಡೋದು ಸಹಜ. ಆದರೆ ಕೆಲವರು ಇದನ್ನು ದಾರಿ ತಪ್ಪಿಸೋಂಥ ಕೆಲಸ ಕೆಲವರು ಹೇಳಿಕೆ ಕೊಡ್ತಾರೆ, ಅದು ಯಾಕೆ ಮಾಡ್ಬೇಕಾಯ್ತು, ಇದ್ಯಾಕೆ ಮಾಡ್ಬೇಕಾಯ್ತು ಅಂತೇಳಿ. ಆದರೆ ಅದು ಯಾವಾಗಲೂ ಏನು ಅನ್ನೋ ಪ್ರಶ್ನೆಕ್ಕಿಂತಲೂ ನಾವು ಅವರಿಗೆ ನಿವೃತ್ತಿ ಆದಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ನೆನ್ಪಿಂದು ಅವರಿಗೆ ಸನ್ಮಾನ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಸಮುದಾಯದ ಒಂದು ಕರ್ತವ್ಯ.
ಮಹೇಶ್
ಅದಕ್ಕೆ ಸುಮಾರು ನಮ್ಮ 6-7 ಜನ ಸ್ವಾಮೀಜಿಗಳು ಬರ್ತಾರೆ, ನಮ್ಮ ಜನಾಂಗದ ಅನೇಕ ನಾಯಕರುಗಳು ರಾಜ್ಯದಿಂದ ಬರ್ತಾರೆ.
ಈಗ ಈಗ ನಾವು ರತ್ನಗರ ಎಲ್ಲ ಒಂದೊಂದು ಬಂಡ್ಲು, ಬೂತಿಗೆ ಒಂದೊಂದು ಬಂಡ್ಲು.
ಹಾಗಾಗಿ ಈಗ ಕೆಲವರು ರಾಜಕೀಯ ಉದ್ದೇಶದಿಂದ ಕೆಲವರು ದಾರಿ ತಪ್ಪಿಸೋ ಅಂತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ಹಾಂ,
ಅದಕ್ಕೆ ಯಾವುದೇ ರೀತಿಯಲ್ಲಿ ನಮ್ಮ ಸಮುದಾಯದವರು ಯಾವುದೂ ಇದಕ್ಕೆ ತಲೆ ಕೆಡಿಸಿದ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಆಗಬೇಕು.
ಒಂದೊಂದು ಬೀರಪ್ಪನ ಬೂತಿಗೆ ಒಂದು, ಹಿರಿಯರಿಗೆ ಬೂತಿಗೆ ಒಂದು. ಹಾಂ, ಎರಡು. ಮತ್ತು ಕಣ್ಣೂರು ಬೂತಿಗೆ ಒಂದು ಕೊಡಬೇಕು, ಹೊಸಕಪ್ಪ ಒಂದು, ನರಸಿಂಹ ಒಂದು.
ಯಾಕಂದರೆ ಮುಂದಿನ ದಿನಗಳಲ್ಲಿ ಸಹ ಇವತ್ತು ಸಿದ್ದರಾಮಯ್ಯ ಇದ್ದಾರೆ. ನಮ್ಮ ಸಿದ್ದರಾಮಯ್ಯರು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಸಾಕಷ್ಟು ಕೊಟ್ಟರೆ ನಮ್ಮ ಸಮುದಾಯದಿಂದ ಅವರಿಗೂ ಸನ್ಮಾನ ಮಾಡ್ತಾರೆ.
ಅವ್ರು ಬಂದರೆ ಎರಡು ಕೊಟ್ಟು ಕಳ್ಸೋದು.
ಇನ್ನು ಅದ್ರ ನಂತರ ಮತ್ತೆ ಯಾರು ತಂದು ಕೊಡ್ತಾರೆ ಅವರಿಗೂ ಸಹ ನಾವು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ಹಾಗಾಗಿ ಮಾಡೋದು.
ಹಾಲಪ್ಪನಕ್ಕೆ ಎರಡು, ನರಸಪ್ಪ ಒಂದು, ಹೊಸಕಪ್ಪ ಒಂದು, ಹೊಸಕಪ್ಪ ಒಂದು, ಕಣ್ಣೂರು ಒಂದು, ಬೀರಪ್ಪ ಒಂದು, ರತ್ನಾಕರ.
ಇಲ್ಲಿ ಏನಂದರೆ ನಮ್ಮ ಹಾಲಪ್ಪನವರ ಅಧ್ಯಕ್ಷತೆಯಲ್ಲಿ ಯಾಕೆ ಮಾಡಿ ಅಂದರೆ ಇವತ್ತು ಈ ಸಮುದಾಯಕ್ಕೆ ಇಷ್ಟೆಲ್ಲ ಕೊಡ್ತಿದ್ರು ಸಹ ಯಡಿಯೂರಪ್ಪನವ್ರ ಹತ್ರ ಈ ಈ ಈ ಅನುದಾನಗಳನ್ನು ಕೊಡ್ಸೋಕ್ಕೆ ಅವ್ರ ಶ್ರಮ ಇದೆ.
ಯಾಕಣ್ಣ ಐದು ಬೂತಿ
ಶಿವಮೊಗ್ಗದಲ್ಲಿ ಇವತ್ತು 50 ಕೋಟಿ ರೂಪಾಯಿ ಇವತ್ತು ಅಸೆಟ್ ನಮ್ಮ ಸಮುದಾಯಕ್ಕೆ ಇದೆ ಅಂದರೆ ಹಾಲಪ್ಪನವರ ಶ್ರಮ 100ಕ್ಕೆ 100 ಇದೆ.
ಹಾಂ ಹಾಂ,
ಆ ಜಾಗ ಯಾವುದೋ ಇಲಾಖೆಯವ್ರದ್ದು ಇತ್ತು, ಆ ಇಲಾಖೆಯಿಂದ ನಮ್ಮ ತಗೊಳ್ಬೇಕಾದ್ರೆ ಅಷ್ಟೇ ಸ್ವಲ್ಪ ಕಷ್ಟ ಆಯಿತು.
ಕೊಡು, ನಾ ಕಣ್ಣೂರಿಗೆ ಕೊಡ್ತೀನಿ ತಗೋ. ಆಯ್ತು.
ಅದು ಯಡಿಯೂರಪ್ಪನವರು CM ಇರೋದ್ರಿಂದ ಹಾಲಪ್ಪನವ್ರು ಹೇಳಿ ಈ ರೀತಿಯ ಸಮುದಾಯಗಳಿಗೆ ಕೊಡುಗೆಗಳನ್ನು ಕೊಡಿಸಿದ್ದಾರೆ.
ಹಾಂ, ಬಂದ ದಿನ ಕೊಡು.
ಈ ತ್ಯಾಗರ್ತಿ 2 ಕೋಟಿ ಕೊಟ್ಟಿದ್ದಾರೆ, ಗರ್ತಿಕೆರೆ ಕೊಟ್ಟಿದ್ದಾರೆ. ಹೀಗೆ ಇಂಥ
ಎಲ್ಲೋ ಕಲರ್ ಅದು ಒಂದೇ ಬಂದೈತಿ. ಇದು ಸ್ಟಿಕ್ಕರ್ ಬಾಗಿಲಿಗಂತೂ ಇದು ಕೊಟ್ಟಿನಿ ಒಂದು.
ಕೊಟ್ಟಿದ್ದಕ್ಕೆ ಈ ಸನ್ಮಾನ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಅಪಸ್ವರನ್ನು ಯಾರೂ ಎತ್ತಬಾರ್ದು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಈ ಅಪಸ್ವರ ಎತ್ತ ಅಂತಾರೆ, ನಾನೆಲ್ಲ ಒಂದು ಕಡೆ ರಾಜಕೀಯ ದುರುದ್ದೇಶದಿಂದ ಎತ್ಬೋದು ಅನ್ನೋದು ನನ್ನ ಅನಿಸಿಕೆ. ಆಗ್ಬಾರ್ದು. ಇದು ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಇದೇ ಹೆಂಗೆ ಅಂದರೆ ಒಬ್ಬ ನಿವೃತ್ತಿ ಆದಂಥ ಅನೇಕ ಅದು ದಶಕಗಳಿಂದ ಹೋರಾಟ ಮಾಡ್ಕೊಂಡ್ಬಂದು ರೈತರ ಪರವಾಗಿ ಇದ್ದಂಥವ್ರು, ಎಲ್ಲ ಸಮುದಾಯಗಳ ಪರವಾಗಿ ಇದ್ದಂಥ ಒಬ್ಬ ನಾಯಕರು ರಾಜಕೀಯದಿಂದ ನಿವೃತ್ತಿ ಆಗಿರೋದ್ರಿಂದ ಇವತ್ತು ಅವರಿಗೆ ಸನ್ಮಾನ ಇಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸಾಥ್ ಕೊಟ್ಟಂಥ ಕೊಡುಗೆಗಳನ್ನು ಕೊಡೋಕ್ಕೆ ಸಾಥ್ ಕೊಟ್ಟಂಥ ಸಂಸದರಿದ್ದಾರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ, ಅವರಿಗೂ ಸಹ ಇದ್ರ ಜೊತೆ ಸನ್ಮಾನ ಇರ್ತದೆ. ಮತ್ತು ನಮ್ಮ ಸಮಾಜದ ಅನೇಕ ನಾಯಕರುಗಳಿಗೂ ಸನ್ಮಾನ ಇರ್ತದೆ. ಹಾಗಾಗಿ ಇದನ್ನು ಯಾವುದೂ ಸಹ ಕಿವಿಗೊಡದೆ ನಮ್ಮ ಸಮಾಜದ ಬಾಂಧವರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಸಾಗರದಲ್ಲಿ 10 ಗಂಟೆಗೆ ಸರಿಯಾಗಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು 26 ಪಂಗಡಗಳ ಶಕ್ತಿ ಸಾಗರ ಸಂಗಮ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದಾರೆ. ಈ ಸಮಾರಂಭಕ್ಕೆ ಎಲ್ಲ ಕುಲ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳ್ತಾ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
5/3/2024ನೇ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಸಾಗರದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಹಾಗೂ 26 ಪಂಗಡಗಳ ಶಕ್ತಿ ಸಾಗರ ಸಂಗಮ ಅಂತ ಹೇಳಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀಯುತ BS ಯಡಿಯೂರಪ್ಪನವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲ ನಮ್ಮ ಜನಾಂಗದ ಜನರಿಗೆ ನಾವು ಈಗಾಗಲೇ ಹ್ಯಾಂಡ್ಬಿಲ್ಲನ್ನು ಕೂಡ ಸಂದರ್ಭದಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ನೀಡಿತ್ತು. ಇಂಥ ಒಬ್ಬ ನಾಯಕನಿಗೆ ಮಾಡುವಂಥದ್ದು, ಸನ್ಮಾನ ಮಾಡುವಂಥದ್ದು ನಮ್ಮ ಕರ್ತವ್ಯ ಅಂತೇಳಿ ಜನರ ಒಳ್ಳೆಯ ಪ್ರತಿಕ್ರಿಯೆ ಇದೆ. ಹಾಗಾಗಿ ಈ ಒಂದು ಸಮಾರಂಭಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಪಕ್ಷಾತೀತವಾಗಿ ಸಮಾಜ ಬಾಂಧವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೋಬೇಕಂತೇಳಿ ನಾನು ಮತ್ತೊಮ್ಮೆ ಜನರಲ್ಲಿ ಪ್ರಾರ್ಥಿಸ್ತೇನೆ.